Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ರೀತಿಯಾಗಿ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು ಅನ್ನೋದನ್ನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಯಾವ ಒಂದು ಕೆಲಸಕ್ಕೋಸ್ಕರ ಈ ಮಂತ್ರವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾರಿಗೆಲ್ಲ ದೀರ್ಘಕಾಲದ ಅನಾರೋಗ್ಯ ಅನ್ನುವಂಥದ್ದು ಬಾಧಿಸ್ತಾ ಇದೆ, ಅವರು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಆರೋಗ್ಯ ಅನ್ನೋದು ಚೇತರಿಸುತ್ತೆ ಮತ್ತು ನಿಮಗೆ ಆರೋಗ್ಯದಲ್ಲಿ ತುಂಬ ಅಂದರೆ ತುಂಬ ಒಂದು ಸುಧಾರಣೆ ಅನ್ನುವಂಥದ್ದು ಕಾಣಿಸುತ್ತೆ. ಮತ್ತು ಯಾರಿಗೆಲ್ಲ ಒಂದು ರೀತಿಯಲ್ಲಿ ಮನಸ್ಸು ಭಾರ ಅಂತ ಇದೆಯೋ ಖಂಡಿತವಾಗ್ಲೂ ಅವ್ರಿಗೆ ಒಂದು ನೆಮ್ಮದಿ ಅನ್ನೋವಂಥದ್ದು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಷ್ಟೇ ನಾವು ಕೋಟಿಗಟ್ಟಲೆ ಗಳಿಸಿದ್ರು ಕೂಡ ಆರೋಗ್ಯ ಅನ್ನುವಂಥದ್ದು ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಆರೋಗ್ಯ ಒಂದು ಚೆನ್ನಾಗಿದ್ದರೆ ನಾವು ಏನನ್ನು ಬೇಕಾದರೂ ಸಾಧಿಸಬಹುದು. ಕೆಲವೊಬ್ಬರು ಗೊತ್ತಿದ್ದೋ ಗೊತ್ತಿಲ್ಲದಿರೋನೋ ಒಂದು ಸಮಸ್ಯೆಗಳಲ್ಲಿ ಸಿಲ್ಕೊಂಡು ಬಿಟ್ಟಿರ್ತಾರೆ. ಆ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಅವ್ರ ಕೈನಲ್ಲಿ ಸಾಧ್ಯ ಆಗ್ತಾನೇ ಇರೋದಿಲ್ಲ. ಅವರು ಏನೋ ಒಂದು ರೀತಿಯಲ್ಲಿ ಭಯದ ರೀತಿಯಲ್ಲಿ ಬದುಕ್ತಾ ಇರ್ತಾರೆ. ಹಾಗಾಗಿ ಅವರು ಕೂಡ ಅಷ್ಟೇ ಈ ಒಂದು ಸ್ವಪ್ನ ವಾರಾಹಿಯ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಸ್ವಪ್ನ ವಾರಾಹಿ ಅಮ್ಮ ನಮಗೆ ಎಲ್ಲ ಒಂದು ಸನ್ಮಾರ್ಗವನ್ನು ತೋರಿಸ್ತಾಳೆ. ನಮಗೇನೇ ಒಂದು ರೋಗ ಬಾಧೆಗಳಿದ್ರು, ರೋಗ ರುಜಿನಗಳಿದ್ರು ಆ ಒಂದು ರೋಗ ರುಜಿನಗಳನ್ನು ದೂರ ಮಾಡಿ ನಮಗೆ ಒಳ್ಳೆಯದನ್ನು ಮಾಡ್ತಾಳೆ ತಾಯಿ. ಯಾವುದೇ ಒಂದು ಕಾರಣದಲ್ಲೂ ಕೂಡ ನಮ್ಮನ್ನು ಕೈಯನ್ನು ಬಿಡೋದಿಲ್ಲ. ಇವಾಗಂತೂ ಗುಪ್ತ ನವರಾತ್ರಿ ಸ್ಟಾರ್ಟ್ ಆಗಿದೆ. ಇವತ್ತಿನ ದಿನ ನಾಲ್ಕನೆಯ ದಿನ. ಗುಪ್ತ ನವರಾತ್ರಿಯ ಆರಾಧನೆಯನ್ನು ತುಂಬ ಜನ ಮಾಡ್ತಾ ಇರ್ತೀರಿ. ವ್ರತದ ರೀತಿಯಲ್ಲಿ ಮಾಡೋವಂಥವ್ರು ನೇಮ ನಿಷ್ಠೆಯಿಂದ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೇ ಆದರೆ ವರ್ಷ ಪೂರ್ತಿ ತಾಯಿಯ ಒಂದು ಶ್ರೀರಕ್ಷೆ ಅನ್ನೋದು ನಿಮ್ಮ ಮೇಲೆ ಇರುತ್ತೆ. ಯಾರೆಲ್ಲ ನಮ್ಮ ಕೈನಲ್ಲಿ ಸಾಧ್ಯ ಆಗೋದಿಲ್ಲ, ಅಷ್ಟೊಂದು ಮಡಿಯಿಂದ ಮಾಡೋಕ್ಕಾಗೋದಿಲ್ಲ, ಉಗ್ರ ದೇವತೆಯನ್ನು ಮನೆಯಲ್ಲಿ ಆರಾಧನೆ ಮಾಡೋಕ್ಕಾಗೋದಿಲ್ಲ ಅನ್ನೋವಂಥವ್ರು ಈ ಒಂದು ಸಣ್ಣ ಪುಟ್ಟ ಮಂತ್ರಗಳನ್ನು ಹೇಳ್ಕೊಂಡು ನಿಮ್ಮದು ದೊಡ್ಡ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ನನ್ನ ವಿಡಿಯೋದಲ್ಲಿ ತುಂಬ ಅಂದರೆ ತುಂಬ ಮಂತ್ರಗಳನ್ನು ಹಾಕಿದ್ದೀನಿ. ನಿಮಗೆ ಯಾವ್ಯಾವ ಕಷ್ಟಗಳಿಗೂ ಕೂಡ ಯಾವ್ಯಾವ ಮಂತ್ರಗಳನ್ನು ಕೂಡ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಂತ್ರವನ್ನು ನಾವು ಯಾವ ದಿನ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ನೀವು ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಮತ್ತು ಬ್ರಹ್ಮ ಮುಹೂರ್ತ ಏನಂತೇಳಿ ಕರಿತೀವೋ ಆ ಒಂದು ಬ್ರಹ್ಮ ಮುಹೂರ್ತದಲ್ಲಿ ಸಹ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಇಲ್ಲ ನಮ್ಮ ಕೈನಲ್ಲಿ ಸಾಧ್ಯ ಆಗೋದಿಲ್ಲ ಅನ್ನೋಂಥವ್ರು ರಾತ್ರಿ ಮಲಗೋದಕ್ಕೆ ಮುಂಚೆ ನೀವು ಈ ಒಂದು ಮಂತ್ರವನ್ನು ಕೇಳಿಕೊಂಡು ತಾಯಿಯ ಒಂದು 10 ನಿಮಿಷಗಳ ಕಾಲ ತಾಯಿಯ ಸ್ಮರಣೆಯನ್ನು ಮಾಡಬೇಕು. ಸ್ಮರಣೆಯನ್ನು ಮಾಡಿ ನಿಮಗೆ ಏನು ರೋಗ ರುಜಿನಗಳಿಂದ ನೀವು ಬಳಲ್ತಾ ಇದ್ದೀರಿ, ಯಾವ ಒಂದು ಬಾಧೆಯಿಂದ ಬಳಲ್ತಾ ಇದ್ದೀರಿ, ಅದನ್ನು ನೀವು ತಾಯಿಯ ಅಂತ ಕೇಳ್ಕೊಳ್ಬೇಕು. ಕೇಳಿಕೊಂಡು ತಾಯಿ ಅದನ್ನು ನಿಮಗೆ ಪರಿಹಾರವನ್ನು ಮಾಡಿ ನಿಮಗೆ ಆರೋಗ್ಯ ಸುಧಾರಣೆಯನ್ನು ಮಾಡೋದಕ್ಕೆ ಏನೆಲ್ಲ ಒಂದು ಸೌಕರ್ಯಗಳು ಬೇಕು, ಏನೆಲ್ಲ ಒಂದು ವ್ಯವಸ್ಥೆಗಳು ಬೇಕೋ ಖಂಡಿತವಾಗ್ಲೂ ನಿಮಗೆ ಗೊತ್ತಿಲ್ಲೋ ಗೊತ್ತಿಲ್ಲದಿರೋ ರೀತಿಯಲ್ಲಿ ನೀವು ಈ ಮಂತ್ರ ಹೇಳ್ತಾ ಹೋದರೆ ನಿಮಗೆ ಆ ಥರ ಒಂದು ಸಹಕಾರ ಅನ್ನೋವಂಥದ್ದು ಸಿಕ್ಕೇ ಸಿಗುತ್ತೆ ಅನ್ನೋವಂಥ ನಂಬಿಕೆ ನಂದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೂಡ ಅನಾರೋಗ್ಯ ಇರೋರು ರಾತ್ರಿ ಮಲಗೋದಕ್ಕೆ ಮುನ್ನ ಈ ಒಂದು ಮಂತ್ರವನ್ನು ಹೇಳಿಕೊಂಡು ತಾಯಿಯ ಒಂದು ನಾಮಸ್ಮರಣೆಯನ್ನು ನೀವು ನಿಮ್ಮ ಮನಸಾರೆ 1 ನಿಮಿಷ ಆಗಿರ್ಬೋದು, 2 ನಿಮಿಷ ಆಗಿರ್ಬೋದು, ನಿಮ್ಮ ಮನಸ್ಸಿಗೆ ಬಿಟ್ಟಿರೋ ಅಂಥದ್ದು.
ನಿಮಗೆ ಮನಸ್ಸಿಗೆ ನೆಮ್ಮದಿ ಸಿಕ್ತು ಅಂತಂದರೆ ನೀವು ಎಷ್ಟೊತ್ತು ಬೇಕಾದರೂ ತಾಯಿಯ ಆರಾಧನೆಯನ್ನು ಮಾಡಬಹುದು. ನಿಮಗೆ ಅದು ನಿಮ್ಮ ನಿಮ್ಮ ಒಂದು ಇಷ್ಟಕ್ಕೆ ಬಿಟ್ಟಿರುವಂಥದ್ದು. ಇಷ್ಟೇ ನಿಮಿಷ ಮಾಡು ಅಂಥೇಳಿ ನಾನೇನು ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಈ ಮಂತ್ರವನ್ನು ನೀವು ಕೇವಲ 9 ಬಾರಿ ಹೇಳ್ಕೊಳ್ಬೇಕಾಗತ್ತೆ. 9 ಬಾರಿ ಹೇಳಿದ್ರೆ ಸಾಕಾಗುತ್ತೆ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ನಿಮಗೆ ಎಚ್ಚರ ಆಯಿತು ಅಂತಂದರೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಮ ಆರೋಗ್ಯದಲ್ಲಿ ತುಂಬ ಅಂದರೆ ತುಂಬ ಸುಧಾರಣೆ ಅನ್ನುವಂಥದ್ದು ಕಾಣುತ್ತೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಹ್ರೀಂ ಕ್ರೀಂ ಸಾಂಗಿತ್ಯ ನಮೋ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಸಾಂಗಿತ್ಯ ನಮೋ ನಮಃ. ಓಂ ಶ್ರೀಂ ಹ್ರೀಂ ಕ್ರೀಂ ಸಾಂಗಿತ್ಯ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ಕೊಂಡಿದ್ದೇ ಆದರೆ ನಿಮಗೆ ತಾಯಿಯ ಒಂದು ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಖಂಡಿತವಾಗ್ಲೂ ನಿಮ್ದು ಎಂಥದ್ದೇ ಒಂದು ರೋಗ ರುಜಿನಗಳಿದ್ದರೂ ಕೂಡ ಆ ತಾಯಿಯ ರೋಗ ರುಜಿನಗಳನ್ನು ಬಗೆಹರಿಸ್ಬಿಟ್ಟು ನಿಮಗೆ ಒಳ್ಳೆಯ ಒಂದು ಜೀವನವನ್ನು ಕಲ್ಪಿಸ್ಕೊಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ದೀರ್ಘ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದೀರಿ, ನೀವು ಮಂತ್ರ ಹೇಳೋದ್ರಿಂದ ನಿಮಗೇನು ಒಂದು ಇವತ್ತೇ ಮಂತ್ರ ಹೇಳಿದರೆ ನಾಳೆನೇ ಎದ್ದು ಕೂತ್ಕೊಳ್ತೀರಿ ಅಂತೆ ಅಲ್ಲ. ನಿಮ್ದು ಏನು ರೋಗ ರುಜಿನಗಳಿದೆಯೋ ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ರೋಗಗಳು ಗುಣ ಆಗೋದಕ್ಕೆ ನಿಮಗೆ ಸಹಾಯ ಅನ್ನುವಂಥದ್ದಾಗುತ್ತೆ. ನಿಮಗೆ ನಾವು ಹುಷಾರಾಗ್ತೀವಿ ಅನ್ನುವಂಥದ್ದು ಆತ್ಮಸ್ಥೈರ್ಯ ಅನ್ನುವಂಥದ್ದು ಬರುತ್ತೆ. ಮನುಷ್ಯನಿಗೆ ಧೈರ್ಯ ಇದ್ದರೆ ನಾವು ಏನನ್ನು ಬೇಕಾದ್ರೂ ಸಾಧಿಸಬಹುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾವು ನಂಬಿಕೆಯನ್ನು ಕಳ್ಕೊಂಡ್ರೆ ಆ ಜೀವನದಲ್ಲಿ ನಮಗೆ ತುಂಬ ಕುಗ್ಗೋಗ್ಬಿಡ್ತೀವಿ. ಹಾಗಾಗಿ ಈ ಮಂತ್ರವನ್ನು ಹೇಳ್ಕೋದ್ರಿಂದ ನಿಮಗೆ ಧೈರ್ಯ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಮತ್ತು ನಿಮಗೆ ಏನೇ ಒಂದು ಕಷ್ಟಗಳು ಪದೇ ಪದೇ ಕಷ್ಟಗಳು ಬರ್ತಾಯಿದ್ರೆ, ಪದೇ ಪದೇ ನಿಮಗೆ ಹಾಸ್ಪಿಟ್ಲಿಗೆ ಹೋಗುವಂಥ ಪರಿಸ್ಥಿತಿಗಳು ಬರ್ತಾಯಿದ್ರೆ ಅದರಿಂದ ನೀವು ದೂರ ಉಳ್ಕೊತೀರಿ. ಹಾಗಾಗಿ ಈ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇವಾಗ ಮತ್ತೆ ಗುಪ್ತ ನವರಾತ್ರಿ ಕೂಡ ಆಗ್ತಾಯಿದೆ. ತಾಯಿಯ ಒಂದು ಈ ಒಂದು ಆಷಾಢ ಮುಗಿಯೋದ್ರೊಳಗೆ ಒಂದು ದಿವಸನಾದರೂ ತಾಯಿಯ ಒಂದು ಸ್ಮರಣೆಯನ್ನು ಮಾಡಿ ತಾಯಿ ನಿಮಗೆ ಎಲ್ಲವನ್ನು ಒಳ್ಳೆಯದನ್ನು ಮಾಡ್ತಾಳೆ. ತಾಯಿಯ ಶ್ರೀರಕ್ಷೆ ಅನ್ನುವಂಥದ್ದು ನಿಮ್ಮ ಮೇಲೆ ಇರುತ್ತೆ. ನೀವು ಖಂಡಿತವಾಗ್ಲೂ ನಿಮ್ಮ ಮನೇಲಿ ಚಿತ್ರಪಟ ಇಲ್ಲ, ನಿಮ್ಮ ಮನೇಲಿ ಅದು ಇಲ್ಲ ಇದು ಇಲ್ಲ ಅಂದರೆ ನಿಮ್ಮ ಒಂದು ಮನೆಯ ದೇವರ ಮನೆಯಲ್ಲಿ ಇರುವಂಥ ನೀವು ವಾರಗಳನ್ನು ಮಾಡುವಂಥ ಒಂದು ಸಂದರ್ಭದಲ್ಲಿ ತಾಯಿಯ ಒಂದು ಸ್ಮರಣೆಯನ್ನು ಮಾಡಿ ದೀಪಕ್ಕೆ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಅದರಿಂದ ಕೂಡ ನಿಮಗೆ ಎಷ್ಟೋ ಪಾಪ ಕರ್ಮಗಳನ್ನುವಂಥದ್ದು ದೂರ ಆಗುತ್ತೆ. ನಿಮ್ಮ ಮನೆಯಲ್ಲಿ ಒಂದು ರೀತಿಯಾಗಿ ಸಂತಸ ಅನ್ನುವಂಥದ್ದು ಉಂಟಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಸ್ವಲ್ಪ ನಾನು ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಖಂಡಿತವಾಗ್ಲೂ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ನಿಮ್ಗೆ ಏನಾನ ಡೌಟ್ಸ್ಗಳಿತ್ತು ಅಂತಂದರೆ ನೀವು ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ, ನಾನು ಅದಕ್ಕೆ ನಿಮಗೆ ಅಲ್ಲೇ ಉತ್ತರವನ್ನು ಕೊಡ್ತೀನಿ. ಮತ್ತು ಏನೇನು ಡೌಟ್ಸ್ ಇದ್ದರೂ ಕೂಡ ನೀವು ತಿಳಿಸಬಹುದು. ತುಂಬ ಜನ ವರಾಹಿ ಅಮ್ಮನವರ ದೇವಸ್ಥಾನ ಎಲ್ಲೆಲ್ಲಿದೆ ಅಂಥೇಳಿ ಕೇಳ್ತಾ ಇದ್ರಿ. ಮಲ್ಲೇಶ್ವರಮಲ್ಲಿದೆ.
ಮತ್ತು ಇಲ್ಲಿ ನಮ್ಮ ಸ್ನೇಹಿತರೇ ಒಬ್ಬರು ಸಬ್ಸ್ಕ್ರೈಬರೇ ಕಮೆಂಟಲ್ಲಿ ಕೂಡ ಹಾಕಿದ್ದಾರೆ, ಅದನ್ನು ಕೂಡ ನಾನು ಇಲ್ಲಿ ಪಿನ್ ಮಾಡಿರ್ತೀನಿ. ಆ ದೇವಸ್ಥಾನಗಳು ಏನಾರ ನಿಮಗೆ ನಿಯರೆಸ್ಟು ಹತ್ತಿರ ಇತ್ತು ಅಂತಂದರೆ ನಾನು ಹೋದರೆ ಕೂಡ ವಿಡಿಯೋನ ಮಾಡ್ಕೊಂಡು ಬಂದು ನಿಮಗೆ ಅಪ್ಲೋಡನ್ನು ಮಾಡ್ತೀನಿ. ನಿಮಗೆಲ್ಲ ನಾನು ಹಾಕಿರ್ತೀನಿ ಏರಿಯಾಗಳನ್ನು, ಅಲ್ಲಿ ನಿಮಗೆ ಹತ್ತಿರ ಇತ್ತು ಅಂದರೆ ಖಂಡಿತವಾಗ್ಲೂ ಹೋಗ್ಬಿಟ್ಟು ನೀವು ದರ್ಶನವನ್ನು ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you for watching. ನಮಸ್ತೆ.